ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಮಳೆಯಲ್ಲಿ ಏನು ಮಾಡಿದಾನೆ, ಕಳ್ಕೊಂಡು ಹೋಗ್ಬಿಟ್ಟವನೆ.
ಜಲ್ಲಿ ಎಲ್ಲ ಹಾಕಿದ್ದೀರಾ?
ಎಲ್ರಿಗಿಂತಲೂ ಇನ್ನೂ ಹತ್ತು ಪರ್ಸೆಂಟ್ ಜಾಸ್ತಿ ಇದೆ ನನಗಂತೂ ಮರುವು. ಕೋಟಿ
ಏನಮ್ಮ?
ಕೋಟಿ first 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 first. Hello, good morning ಎಲ್ರಿಗೂ. ಸೊ ನೋಡಿ, ಬಿಸಿಲು ಯಾವ ರೀತಿ ಕಾಯ್ತಾ ಇದೆ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆ ಆಗಲೇ ಒಂದು ಎಂಟು ಗಂಟೆ ಆಗಿದೆ. ಐದು ಗಂಟೆಗೆ ಎದ್ದಿದ್ದೆ, ಆದರೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ಇದೆ ನಮ್ಮ ಮನೆ ಮುಂದೆ ಅಂತ. ತುಂಬ ಚೆನ್ನಾಗಿರುತ್ತೆ ಹಳ್ಳಿ ವಾತಾವರಣ, ತುಂಬ ಇಷ್ಟಪಡ್ತೀರಲ್ಲ ಹಾಗಾಗಿ. ರೋಜಾ ಎಲ್ಲ ಹಾಲೆಲ್ಲ ಹಿಂಡ್ಬಿಟ್ಟು ಆಗಲೇ ಸಗಣಿ ಎಲ್ಲ ಎತ್ತಾಕ್ತಾವಳೆ. ಆಗಲೇ ಎತ್ತಾಕಿದಾಳೆ. ಮತ್ತೊಂದು ಸಾರಿ ರೋಡಲ್ಲೆಲ್ಲ ಹಾಕಿರ್ತಾವಲ್ಲ, ಅದನ್ನೆಲ್ಲ ಗಾಡಿಗಳು ಎಲ್ಲ ತುಳ್ಕೊಂಡು ಹೋಗ್ತವೆ ಅಂತಂದು ಮತ್ತೊಂದು ಸಾರಿ ಅಲ್ಲಿ ನೋಡ್ರಿ. ಸೊ ಹಂಗೆ ಅವ್ರ ಕೆಲಸಗಳಲ್ಲಿ ಅವ್ರು ಬ್ಯುಸಿ, ನನ್ನ ಕೆಲಸಗಳಲ್ಲಿ ನಾನು ಬ್ಯುಸಿ. ನಮ್ಮ ಸಿಂಬ ನೋಡ್ರಿ, ಸಿಂಬಾ ಹೋಯ್ ಫುಲ್ ಮೊನ್ನೆ ಮಳೆಯಲ್ಲಿ ಏನು ಮಾಡಿದಾನೆ, ಕಳ್ಕೊಂಡು ಹೋಗ್ಬಿಟ್ಟವನೆ. ಬಿಟ್ಟಿದ್ದೆ ಸ್ವಲ್ಪ ಹೊತ್ತು ಓಡಾಡಲಿ ಅಂತಂದು. ಆ ಕಡೆ ರೋಡ್ ಕಡೆ ಹೋಗ್ಬಿಟ್ಟು ಓಡೋಗ್ಬಿಟ್ಟು ನೋಡಿ ಹತ್ತು ಬಿಟ್ಟು ಅವ್ನು ಚೆನ್ನಾಗಿ ಮನೆ ಮಿಸ್ ಮಾಡ್ಕೊಂಡಿದ್ದೀನಿ ಅಂತ. ಕಣ್ಣಲ್ಲಿ ಅದು ಒರ್ಸಕ್ಕೆ ಹೋದರೆ ಒರ್ಸ್ಕೊಳ್ಳಲ್ಲ. ಸಿಂಬಾ ಹೋಗ್ತೀಯಾ? ಹಂಗೆ ಫುಲ್ ಸೈಲೆಂಟ್. ಹಾಗೆ ನೋಡಿ ಬಟ್ಟೆಗಳು ನನ್ನ ಮಕ್ಕಳು ಬಿಚ್ಚಿ ಬಿಚ್ಚಿ ಇಲ್ಲಿ ಹಾಕ್ಬಿಟ್ಟವ್ರೆ. ಇವನ್ನೆಲ್ಲ ತೊಳಿಬೇಕೀಗ. ನೀರೆಲ್ಲ ಇಟ್ಕೊಂಡೆ, ಬೆಳಗ್ಗೆನೇ ಬಿಟ್ಟಿದ್ರು ನೀರು ಇವತ್ತು. ತೊಟ್ಟಿಗೂ ಮತ್ತು ಡ್ರಮ್ಗೆಲ್ಲ ಇಟ್ಕೊಂಡಿದ್ದೀನಿ. ಇವತ್ತು ಬಟ್ಟೆ ತೊಳೆದು ಬಿಟ್ರೆ. ಇಲ್ಲಿ ಪುದೀನ ನೋಡಿ ಇಷ್ಟೆಲ್ಲ ಹಬ್ಕೊಂಡಿತ್ತಲ್ಲ, ಎಲ್ಲ ಕಿತ್ತಾಕ್ಬಿಟ್ಟಿದ್ದೀವಿ. ಸುಮ್ಮನೆ ತೊಟ್ಟಿ ಹತ್ರ ಹೋಗೋಕ್ಕೆ ನೈಟ್ ಟೈಮು ಸ್ವಲ್ಪ ಹುಳ ಏನಾದರೂ ಸೇರ್ಕೊಬಿಟ್ರೆ, ಚೇಳು ಹಾವುಗಳು ಈ ಥರ ಕಾಣಿಸೋದಿಲ್ಲ, ಅಷ್ಟು ಹಬ್ಕೊಂಡಿತ್ತು. ಹಾಗಾಗಿ ಅದನ್ನು ಆ ಕಡೆ ಕಿತ್ತಾಕ್ಬಿಟ್ಟು ಒಂದು ಸ್ವಲ್ಪ ಬಂಡೆ ಕಡೆ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕ್ಲೀನಾಗಿದೆ ಓಡಾಡೋದಕ್ಕೆ. ಈ ಪಾರಿವಾಳ ನೋಡ್ತಾ ಇರ್ಬೋದು, ನಮ್ಮ ಮನೆ ಮುಂದೆ ಏನಕ್ಕೆ ಇಷ್ಟೊಂದು ಗಲೀಜಾಗಿರುತ್ತೆ ಅಂದರೆ ನೋಡ್ರಿ, ಪಾರಿವಾಳ ಎಷ್ಟೊಂದು ಗಲೀಜು ಮಾಡವೆ. ಇಲ್ಲಿ ಮೇಲೆ ಕುತ್ಕೊಂಡಿರ್ತವೆ ಇಲ್ಲಿ. ಹಂಗಾಗಿ ಅದನ್ನು ತೊಳಿತಾನೆ ಇರಬೇಕು ಡೈಲಿ. ತೊಳೆದ್ರೂ ಒಂದು ಸ್ವಲ್ಪ ಹೊತ್ತಿಗೆ ಹಿಂಗೆಲ್ಲ ಗಲೀಜು ಮಾಡಾಕ್ತವೆ. ಮನೆ ಹೊರಗಡೆ ಏನಕ್ಕೆ ಈ ಥರ ಗಲೀಜಾಗಿದೆ ಗೋಡೆಗಳು ಅಂದರೆ, ಶೀಟು ಇಲ್ಲಿ ತೆಂಗಿನ ಮರ ಇತ್ತು ನಮ್ಮದು ಅಲ್ಲಿ, ಅದನ್ನು ನಾವು ಬಿ ಕೊಯ್ಸಿದಾಗ ಇದ್ರ ಮೇಲೆ ಬಿದ್ದಿತ್ತು ನೋಡಿ, ಅದ್ರ ಮೇಲೆ ಆ ಗೋಡೆ ಮೇಲೆ ಬಿದ್ದಿತ್ತು. ಆವಾಗ ಈ ಶೀಟುಗಳು ಸ್ವಲ್ಪ ನಾವು ಲೆಂತ್ ಇಡ್ಸೋಕ್ಕಾಗಲಿಲ್ಲ, ಮಳೆ ನೀರು ಬಂದಿರೋದೆಲ್ಲ ಗೋಡೆ ಮೇಲೆ ಬೀಳುತ್ತೆ, ನೋಡ್ತಾ ಇರ್ಬೋದು ಮಾರ್ಕ್ಸ್ ಎಲ್ಲನೂ. ಅದಕ್ಕೆ ಶೀಟ್ ತೆಗೆದ್ಬಿಟ್ಟು ಸ್ವಲ್ಪ ಉದ್ದ ಇರೋ ಶೀಟ್ಸ್ ಹಾಕ್ಸಿ ಹೊರಗಡೆದೆಲ್ಲ ಸ್ವಲ್ಪ ಪೇಂಟ್ ಮಾಡಿಸ್ಬಿಟ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಸದ್ಯಕ್ಕೆ ಈಗ ಆಗಲ್ಲ, ಇರೋದನ್ನೇ ಸುಮ್ಮನೆ ಆ ಥರ ಪೇಂಟ್ ಮಾಡಿಸ್ಕೊಳ್ಳೋದು ಹೊರಗಡೆ ಇದ್ದಷ್ಟು ದಿನ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಜಾತ್ರೆ ಆದರೆ ಜಾತ್ರೆಗೆ ಮಾಡ್ಸೋಣ ಅಂತ ಇದ್ದೀವಿ. ಒಳಗಡೆ ಕೆಲಸ ಎಲ್ಲ ಸ್ವಲ್ಪ ಮುಗ್ದಿದೆ. ನಾನೀಗ ಸ್ನಾನಕ್ಕೆ ಅಂತ ಸ್ವಲ್ಪ ಬಚ್ಚಲ ಮನೇಲಿ ನೀರು ಬಿಟ್ಟಿದ್ದೀನಿ. ಸ್ನಾನ ಮಾಡ್ಕೊಂಡು ನೆಕ್ಸ್ಟು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಮ್ಮಮ್ಮ ಬಂದುಬಿಟ್ಟು ಸ್ವಲ್ಪ ಆಗಲೇ ಪಾತ್ರೆಗಳೆಲ್ಲ ತೊಳ್ಕೊಟ್ರು. ಈಗ ರಾತ್ರಿ ಬಿದ್ದಿರೋ ಪಾತ್ರೆಗಳು ಇವನ್ನು ತೊಳ್ಕೊಬೇಕೆಲ್ಲನೂ. ನಮ್ಮದು ಹಳೆ ಮನೆ ಹೇಳ್ರಿ, ಇಲ್ಲೆಲ್ಲ ಸೌದೆಯಲ್ಲೆಲ್ಲ ಅಡುಗೆ ಮಾಡಿರೋದು, ಅದಕ್ಕೋಸ್ಕರ ಹಂಗೆ ಬ್ಲ್ಯಾಕಾಗಿ ಕಾಣಿಸುತ್ತೆ. ಇದನ್ನು ರೆಡಿ ಮಾಡೋಕ್ಕೆ ಆಗ್ತಾಯಿಲ್ಲ, ಯಾಕೆಂದರೆ ಅದೇ ಜಾತ್ರೆ ಇದೆ ಅಂತ ಹೇಳಿದ್ನಲ್ಲ, ಹೊರಗಡೆ ಶೀಟ್ ತೆಗೆದ್ರೆ ಮತ್ತೆ ಇದೆಲ್ಲ ಬೀಳುತ್ತೆ ಮೇಲ್ಗಡೆದೆಲ್ಲ. ಹಾಗಾಗಿ ಆ ಜಾತ್ರೆ ನೋಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಜಾತ್ರೆಗೆ ಅಮೌಂಟ್ ಆಗಲ್ಲ. ಇರೋ ಬರೋ ಅಮೌಂಟ್ ಎಲ್ಲ ನಾನು ಸ್ಯಾರಿ ಬಿಸ್ನೆಸ್ಗೆ ಹಾಕ್ಕೊಬಿಟ್ಟಿದ್ದೀನಿ, ಜಾತ್ರೆಗೆ ಆಗಲ್ಲ. ಸದ್ಯಕ್ಕೆ ಇರಲಿ ಬಿಡ್ರಿ, ಏನು ಯಾರೇನು ನಮಗೆ ಮನೆ ಫುಲ್ಲು ಇದರಲ್ಲಿ ಇಟ್ಕೊಂಡಿದ್ರೆ ನಮಗೇನು ಇದು ಮಾಡಲ್ಲ. ಹೆಂಗಿದ್ರೂ ಮೆಚ್ಕೊಳ್ಳೋ ಅಂಥವ್ರು ಇರ್ತಾರೆ ಜನ. ಸೊ ಅಂಥವರೇ ಸಾಕು ನಮಗೆ. ಸ್ಟ್ಯಾಂಡರ್ಡಾಗಿ ಸ್ವಲ್ಪ ಇದರಲ್ಲಿ ಮನೆ ನೋಡೋ ಅಂಥವ್ರು ಬೇಡವೇ ಬೇಡ ನಮಗೆ. ಸೊ ನಾನು ಇದನ್ನು ನಂಬಿದ್ದೀನಿ ಅಷ್ಟೇ. ರಾಘವೇಂದ್ರ ಸ್ವಾಮಿ ನಮ್ಮ ಮನೆಗೆ ಬಂದಿದ್ದಾರೆ. ಸೊ ಅವ್ರು ಬಂದಾಗಿಂದ ಸ್ವಲ್ಪ ಒಳ್ಳೆಯದೇ ಆಗ್ತಾಯಿದೆ ನಮಗೆ, ಸಾಕು. ನಮ್ಮ ಕಷ್ಟದ ಮೇಲೆ ನಾವು ನಿಂತ್ಕೊಂಡಿದ್ದೀವಿ, ಅದ್ರ ಪ್ರಕಾರನೇ ಹೋಗ್ತಾ ಇರೋಣ ಅಂತಂದು. ಮುಖ ಏನಕ್ಕೆ ತೋರಿಸ್ತಾ ಇಲ್ಲ ಅಂದರೆ ಫೇಸ್ ಇನ್ನೂ ತೊಳೆದಿಲ್ಲ, ಹಂಗಾಗಿ ಸೊ ಬರೀ ಬ್ಯಾಕ್ ಕ್ಯಾಮ್ರಾದಲ್ಲೇ ಮಾತಾಡ್ತಾ ಇದ್ದೀನಿ. ಸೊ ಇಷ್ಟು ಸೀರೆಗಳಿದೆ ಇನ್ನೂ. ಸೊ ಇದೆಲ್ಲ ದೀಪಾವಳಿಗೆ ಮತ್ತು ಇದಕ್ಕೆಲ್ಲ ಆಫರ್ ಪ್ರೈಸಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬರ್ತಾ ಇದೆ. ಮತ್ತು ಸ್ಯಾರೀಸ್ ಇದೆಲ್ಲ ಹೊಸ್ದಾಗಿ ಬಂದಿರುವಂಥದ್ದೇ, ಒಂದು ಅರ್ಧ ಹೊಸ್ದಾಗಿ ಬಂದಿದೆ ಅದೆಲ್ಲ, ಟೋಡಿ ಮತ್ತು ಇವೆಲ್ಲನೂ. ಸೊ ನಾನು ಆಮೇಲೆ ತೋರಿಸ್ತೀನಿ ನಿಮಗೆ ಆದರೆ ವೀಡಿಯೋದಲ್ಲಿ ಯಾವ್ಯಾವು ಅಂತಂದೆಲ್ಲನೂ. ಆಗಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ಓಕೆ, ಈಗ ನಾನು ಸ್ನಾನ ಮಾಡ್ಕೊಬಂದು ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡಿದೆ. ಹಲೋ, ಮೈಗೆ ಸ್ನಾನ ಮಾಡ್ಕೊಂಡೆ, ತಲೆ ಸ್ನಾನ ಮಾಡಲಿಲ್ಲ, ತಲೆಗೆ ಎಣ್ಣೆ ಹಚ್ಚಿದ್ದೀನಿ, ನಾಳೆ ಮಾಡೋಣ ಅಂತಂದು ಹೇಳ್ಬಿಟ್ಟು ಈ ರೀತಿ ಈ ಟಾಪ್ ಹಾಕ್ಕೊಂಡು ಬಂದೆ. ಸಾಂಬಾರು ಆಗಲೇ ಒಂದು ಮೂರು ವಿಸಲ್ ಹಾಕ್ಸ್ದೆ. ಹಾಕ್ಸಾದ್ಮೇಲೆ ನೆನಪಾಯಿತು, ಏನು ಮಿಸ್ ಮಾಡ್ಕೊಂಡಿದ್ದೀನಿ ಗೊತ್ತಾ? ಉಪ್ಪು ಹಾಕೋದೇ ಮಿಸ್ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತೆ ಕುಕ್ಕರ್ ವಿಸಲ್ ಅಂದರೆ ಕುಕ್ಕರ್ ಮುಚ್ಚಳ ತೆಗೆದುಬಿಟ್ಟು ವಿಸಲ್ ತೆಗೆದು ಈಗ ಕುದಿಯೋಕೆ ಇಟ್ಟಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕೋಣ ಅಂತಂದು. ಹಿಂಗೆ ಏನಾದರೂ ಒಂದು ಹೆಣ್ಮಕ್ಳು ಅಷ್ಟೇ ಅಲ್ವಾ, ಸೊ ಗಡಿಬಿಡಿಯಲ್ಲಿ ಏನಾದರೂ ಒಂದು ಮರ್ತೆ ಮರೀತಾರೆ. ಹಾಗಾಗಿ ಈಗ ನಾನು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ ಸಾಂಬಾರಲ್ಲಿ. ಹಂಗೆ ಕೂಗಿಸ್ಕೊಬಿಟ್ಟಿದ್ದೀನಿ. ಒಂದೊಂದು ಸಾರಿ ಹಂಗೆ ಮರ್ತು ಬಿಡ್ತೀನಿ. ನಮ್ಮ ಮನೆಯವ್ರು ಏನಿದು ಉಪ್ಪು ಇಲ್ಲ ಖಾರ ಇಲ್ಲ ಅಂತಾರೆ. ಅಯ್ಯೋ ಎಲ್ಲ ಆಗಿರುತ್ತೆ, ನೀನು ಸುಮ್ಮನೆ ಬೇಕಂತ ಹೆಸರಿಡ್ತೀಯ ಅಂತಂದು ಆಮೇಲೆ ನಾನು ತಿಂದು ನೋಡಿದ್ಮೇಲೆ ಆಮೇಲೆ ಅಯ್ಯೋ ಮರ್ತ್ಕೊಬಿಟ್ಟಿದ್ದೀನಿ ಅಂತಂದು ಹಾಕಿರ್ತೀನಿ. ಸೊ ಯಾವಾಗಲಾದರೂ ಒಂದೊಂದು ಟೈಮ್ ಆ ರೀತಿ ಆಗುತ್ತೆ, ಯಾವಾಗಲೂ ಆಗಲ್ಲ. ಮರುವು ಅನ್ನೋದು ಸಾಮಾನ್ಯ. ಅದರಲ್ಲಿ ನಾವು ಇಷ್ಟೆಲ್ಲ ಮಾಡ್ತಿದ್ದೀವಿ ಅಂದರೆ ಮರುವಿನ ಕಡಿಮೆನೇ ಇರುತ್ತೆ, ಜಾಸ್ತಿನೇ ಇರುತ್ತೆ. ಎಲ್ರಿಗಿಂತಲೂ ಇನ್ನೂ ಹತ್ತು ಪರ್ಸೆಂಟ್ ಜಾಸ್ತಿ ಇದೆ ನನಗಂತೂ ಮರುವು. ಈಗ ಒಂದತ್ರ ಏನಾದರೂ ಇಟ್ಟು ಮತ್ತೊಂದು ಹತ್ರ ಹುಡುಕ್ತಾ ಇರ್ತೀನಿ ಆ ರೀತಿ. ಸಾಂಬಾರು ಆ ಕಡೆ ಒಂದು ಪಪ್ಪು ಸಾಂಬಾರಿಗೆ ಇಟ್ಟಿದ್ದೀನಿ, ಅದಾಗಿದ ತಕ್ಷಣ ಸ್ವಲ್ಪ ಮುದ್ದೆನೂ ಅನ್ನ ಸ್ವಲ್ಪ ಮಾಡಬೇಕು. ಓಟಿ
ಹ್ಞೂ ಏನಮ್ಮ?
ಓಟಿ ಇವತ್ತು ಇದಕ್ಕೆ ಸಾರಿಗೆ ಉಪ್ಪು ಹಾಕ್ದಂಗೆ ಮಾಡಿದ್ದೆ.
ಹೇಳಮ್ಮ. ಹ್ಞೂ, ಸಕ್ಕರೆ ಹಾಕೋದು, ಉಪ್ಪು ಬೇಡ.
ಹ್ಞೂ ಸಕ್ಕರೆ ಅಲ್ಲ ಮಿಸ್ ಮಾಡ್ಕೊಂಡಿದ್ದೆ, ತಿರುಗಿ ನೆನಪು ಮಾಡ್ಕೊಂಡು ಹಾಕ್ದೆ. ಮೊನ್ನೆ ಒಂದ್ಸರಿ ಹಂಗೆ ಇಟ್ಟಿದ್ನಲ್ಲ ನಿನ್ಗೆ ಊಟಕ್ಕೆ.
ಹ್ಞೂ, ಉಪ್ಪು ಹಾಕ್ದಂಗೆ ಇಕ್ಕಿ ಎಲ್ಲ ಆಗೈತೆ ಅಂತೀಯ.
ಹ್ಞೂ ಹ್ಞೂ ಚೆನ್ನಾಗಿ ಮಾಡಲ್ಲ ನನ್ನ ಸಾರು ಮುದ್ದೆ?
ಏ ಇಲ್ಲ, ನಮ್ಮಮ್ಮ ಎಲ್ಲ ಚೆನ್ನಾಗಿ ಮಾಡ್ತಾಳೆ ನಿನ್ನಕ್ಕಿನ.
ನಮ್ಮಮ್ಮ ಚೆನ್ನಾಗಿ ಮಾಡ್ತೈತೆ.
ಹ್ಞೂ,
ನನ್ನ ಮಕ್ಕಳು ನಮ್ಮ ಅಮ್ಮ ಮಾಡ್ದಂಗೆ ಯಾರು ಮಾಡಲ್ಲ ಅಂತಾರೆ.
ಹೌದಾ?
ನನ್ನ ಮಕ್ಕಳು ನಮ್ಮ ಅಮ್ಮ ಮಾಡ್ದಂಗೆ ಇನ್ಯಾರು ಮಾಡಲ್ಲ ಪ್ರಪಂಚದಾಗೆ ಅಂತಾರೆ. ನೀನು ನೋಡಿದ್ರೆ ನಿಮ್ಮ ಅಮ್ಮ ಚೆನ್ನಾಗಿ ಮಾಡ್ತೈತೆ ಅಂತೀಯ.
ಎಂದಾನ ಒಂದೊಂದು ದಿನ ಚೆನ್ನಾಗಿ ಮಾಡ್ತೀಯ, ಒಂದೊಂದು ದಿನ ಕೆಡಿಸಿತ್ತೀಯ.
ಹ್ಞೂ, ಹಂಗೆ ಯಾತಬ್ಬಲ್ ಬರೀತಿದೀಯಾ?
ಹ್ಞೂ.
ಏನೇನು ಎಕ್ಸಾಮ್ ಪ್ರಿಪೇರ್ ಆಗ್ತಿದೀಯಾ?
ಏನು ನನ್ನ ಫ್ರೆಂಡು ಅವ್ರ ಅಮ್ಮಗೆ ಏನೋ ಗುಡ್ಡೆಗೆ ಟಾಪ್ ಕಟ್ಟಿಸ್ತಾ ಇದ್ದಾನೆ.
ಹಾಂ, ಗುಡ್ಡೆಗೆ ಟಾಪು.
ಅಂದರೆ ಸಮಾಧಿಗಳಿರ್ತಾವಲ್ಲ, ಹಂಗೆ ಮ್ಯಾಲೆಲ್ಲ ಆರ್ ಸಿ ಸಿ ಮಾಡಿಸ್ತಾ ಇದ್ದಾನೆ.
ಹ್ಞೂ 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 ಹ್ಞೂ
ಅದಕ್ಕೆಲ್ಲ ಅಮೌಂಟು ಕೆಲಸ ನೀನೇ ನೋಡ್ಕೊಂತ ಹೇಳೋನೆ.
ಹ್ಞೂ ನೀನೇ ಎಲ್ಲ ಟೋಟ್ಲ್ ಮಾಡಿ ಎಷ್ಟಾಗೈತೆ ಅಷ್ಟು ಹಾಕಿ.
ಅದು ಟೋಟಲ್ ಮಾಡಿ ಎಷ್ಟಾಗದಷ್ಟು ಅವ್ರಿಗೆ ದುಡ್ಡು ಕೊಡ್ತಾ ಇರ್ಬೇಕು ಕೂಲಿಯವ್ರಿಗೆ.
ನೀನೇ ಏನು ಇಂಟೆಲಿಜೆಂಟು?
ಇಂಟೆಲಿಜೆಂಟ್ ಅಂತಲ್ಲ, ಏನೋ ಫ್ರೆಂಡು ಅಂತ ಅಷ್ಟೇ.
ಹಾಂ, ಫ್ರೆಂಡ್ ಅಂತ ಅಷ್ಟೆ.
ಹ್ಞೂ
ನಿನ್ನ ಫ್ರೆಂಡ್ ಇಲ್ಲ ಊರಾಗ ಅದಕ್ಕ?
ಹ್ಞೂ ಅವ್ನು ಮೈಸೂರಾಗಿರೋದು.
ಹ್ಞೂ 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 ಹ್ಞೂ
ಅವನು ಬಿಜಿ ಇರ್ತಾನೆ.
ಹ್ಞೂ
ಅದಕ್ಕೆ ಹಿಂಗೆ ಅಮೌಂಟ್ ಕೊಡ್ತೀನಿ, ಕೂಲಿಯರ್ನ ಕರ್ಕೊಂಡು ಹಿಂಗೆ ಮಾಡಿಸ್ ಮಂಜ, ಹ್ಞೂ ಬೇಕಾದ್ರೆ ಆಮೇಲೆ ಲೆಕ್ಕಾಚಾರ ಮಾಡ್ಬಂತೆ, ಅದಕ್ಕೆ ಮಾಡಿಸು ಅಂದ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನನ್ನ ಫ್ರೆಂಡ್ ಅದ ಇನ್ನೇನು ಪಾಪ ಅಂತಂದು ಕೂಲಿಯವ್ರಿಗೆ ಎಷ್ಟೆಷ್ಟು ಬೇಕು ದುಡ್ಡೆಲ್ಲ ಕೊಟ್ಟು ಆಮೇಲೆ ಮರ್ತೋಗ್ತೀನಿ ಅಂತ ಬರ್ಕೊಂತಿದ್ನಿ.
ಹ್ಞೂ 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 ಬರ್ಕ ಬರ್ಕ. ನಾನೇ ಮರವಾಗಿದ್ದೀನಿ, ನೀನು ನನಗಿಂತಲೂ ಮರವಿನ ರಾಜ.
ಹ್ಞೂ
ಹ್ಞೂ ನಾನು ಬೇಗ ಬೇಗ ಸಾರು ಮಸ್ದು ಬರೀ ಮುದ್ದೆನೋ ಇಲ್ಲ ಅನ್ನನ ಮಾಡ್ತೀನಿ.
ಹ್ಞೂ ಮಾಡು ಮಾಡು. ಮಧ್ಯಾಹ್ನ ಬರೋ ಊಟ ಮಾಡಿಲ್ಲ.
ಹ್ಞೂ First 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 first. ಹಾಗೆ ನಮ್ಮ ಮನೆಯವ್ರು ಹೇಳಿದ್ರಲ್ಲ, ಹಾಗಾಗಿ ಫ್ರೆಂಡ್ ಹೊಲ್ದ ಹತ್ರ ಬಂದರು. ಅದು ಬಾರ್ಬೆಣಿಂಗ್ ವರ್ಕು ನಮ್ಮ ಮನೆಯವರು ಮಾಡ್ತಾವ್ರೆ ಕೆಲಸ. ಹಾಗೆ ಅವ್ರ ಜೊತೆಗೆ ಒಂದು ನಾಲ್ಕು ಜನ ಕರ್ಕೊಂಡೋಗಿ ಗಾರೆ ಕೆಲಸನೂ ಮಾಡಿಸ್ತಾರೆ. ನಮ್ಮ ಮನೆಯವ್ರ ಫ್ರೆಂಡ್ ಇಲ್ಲಿಲ್ಲ, ಅವರು ಮೈಸೂರಲ್ಲಿ ಇದ್ದಾರೆ, ಅದಕ್ಕೋಸ್ಕರ ಇವರೇ ಮಾಡಿಸ್ತಾ ಇದ್ದಾರೆ ಎಲ್ಲನೂ.
ಅದ ಅದಕ್ಕೆಲ್ಲ ನೋಡ್ತಾ ಇದ್ದೀನಿ. ಅಲ್ಲಲ್ಲಿ ಇದು ಜಲ್ಲಿನೋ ಡಸ್ಟು ಎಲ್ಲ ಹಾಕಿದ್ರಾ? ಗಂಗಾ ಅವಾಗ ಬಂದ ನೀನ್ ಯಾಕೆ ಕೊಟ್ಟ? ಹಾಂ, ಇವಾಗ ಅದೆಲ್ಲ ಹಣ ಡಸ್ಟು ಜಲ್ಲಿ ಎಲ್ಲ ಹಾಕಿದ್ದೀರಾ? ಹಾಂ ಬಾ ಇವಾಗ ತೋರ್ಸು. ಅವನು ಹಂಗೆ ವರ್ಕ್ ಆಗಲ್ಲ ನೋಡು. ಇಷ್ಟೊಂದು ಜಮೀನು ಐತಿ, ಇಲ್ಲಿ ನೋಡ್ಕೊಂಬರಿಲ್ಲ ಯಾರು.
ಕಡಲೆಕಾಯಿ
ಇವಾಗ ನಮ್ಮ ಕೆಲಸ ಆಗೈತೆ ನೋಡಪ್ಪ.
ನಮ್ದು ಆಗೇತಪ್ಪ.
ನಾವು ನಾವು ಕಂಬಿ ನೋಡು, ಮ್ಯಾಟ್ಗಳಿವು, ಇವು ಪಿಲ್ಲರ್ಗಳು ನೋಡು. ಪಿಲ್ಲರ್ಗಳೆಲ್ಲ ಕಟ್ಬಿಟ್ಟಿದ್ದೀವಿ.
ರವಿನೂ
ಈಗ ಗುಂಡಿಗಳು ಎಲ್ಲ ಆಗಿದ್ದಾವೆ
ಗುಂಡಿ ಎಲ್ಲ ಆಗಿದಾವೆ, ಜಲ್ಲಿ ಹಾಕಿದ್ರು, ಎಲ್ಲ ಹಾಕಿದ್ದಾರೆ,
ನೋಡಪ್ಪ. ಡಸ್ಟು ಜಲ್ಲಿ ಎಲ್ಲ ಹಾಕರೆ ನೀರಿಲ್ಲ ಅವ್ರಿಗೆ.
ಎಲ್ಲ ಹಾಕಿದ್ವಿ.
ಪಾಪ ನೀರು ಇಲ್ದಿದ್ದು ಏನು ಮಾಡ್ತಾರೆ ಇವರು
ನೀರಿಲ್ಲ,
ಇದಕ್ಕೂ ಹಾಕಿ ಎಲ್ಲದಕ್ಕೂ ನಾಲ್ಕು ಗುಂಡಿಗೂ
ಎಲ್ಲದಕ್ಕೂ ಹಾಕಿದ್ದಾರೆ.
ನೋಡಿ.
ಲೆವೆಲ್ ಮಾಡಿ ಬಾ.
ಇದಕ್ಕೆ ಎಲ್ಲ ಲೆವೆಲ್ ಮಾಡ್ಯಾರೆ.
ಏನೋ ಹಾಕಿ ಬಾ,
ಅಣ್ಣ ಜಲ್ಲಿ ಹಾಕತ್ತಿದ್ರಕ್ಕೆ.
ಹ್ಞೂ, ಜಲ್ಲಿ ಏಸನ ಗ್ರೌಟ್ ಏಸಂಡಿದ್ ನಾನು.
ಕೆಳಕ್ಕೆ ಐತೆ ಅದು ಮುಟ್ಕೊಂಡು ಹೋಗ್ಬೇಕು.
ಹಾಂ ಹ್ಞೂ
ಇದು ಆಗೈತೆ.
ಇದು ಆಗೈತೆ.
ಮತ್ತೆ ಈ ಕಡೆದು ಆಗೈತೆ.
నాలుగు దానికి జల్దీ వేసి.
ಹ್ಞೂ
ನೋಡಿ, ಇದು ಆಗೈತೆ.
ಇದಕ್ಕೂ ಆಗೈತೆ. ನೀರು ಇದ್ದಿದ್ರೆ ಪಾಪ ಕಲಸಿ ಹಾಕ್ಬಿಡ್ತಿದ್ರಿ ಮಾರ್ಕ್ ಮಾಡ್ಕೊಂಡು. ಅವ್ನು ನೀರು ನೋಡ್ರಿ, ಅಲ್ಲಿ ಆ ಗಿಡಗಳು ಕಾಣಿಸ್ತಾವಲ್ಲ, ಅಲ್ಲಿದ್ದ ಬಿಂದಿಗೆ ಹೊತ್ಕೊಬಂದು ಹಾಕ್ಬೇಕಂತ ಇಲ್ಲಿ ಎಲ್ಲ ಹಾಕಕ್ಕಾಗ್ತದೆ ಪಾಪ.
ఏ అయ్యల్దు అయ్యల్దు.
ಕುಡಿಯಕ್ ನೀರು ಹೊತ್ಕೊ ಬರಕ್ ಬಂಡ.
ಏನು ಏನು ಹೇಳ್ದಂಗೆ ಗೊತ್ತೇನು, ನೀವೇನ್ರಲ್ಲಿ ಎರಡು ಬಿಂದಿಗೆ ತಗೊಂಡು ನಾನು ರವಿ ಕೊಟ್ಟು ಹೊತ್ಕೊಬಂದ್ರೆ ಆಗಲ್ಲ ಅಂತ. ನೇ ನನ್ನ ಲೇ ಲೇ ವೀಡಿಯೋ ಅಂಪಿಸ್ತಾನೆ.
ಓ ಮಾಮ, ಈ ಕುಡಿಯಕ್ ಕೂಡ ದೊಡ್ಡ ನಳಕ್ ಹೋಗಿ ಹೊತ್ಕೊ ಬಂದಿದ್ದೆ ನಾನು.
వీడియో పంపిస్తాడులే, వీడియో రికార్డింగ్ చేస్తూ ఉన్నాడు అంతే.
ಹ್ಞೂ ಏ ಲೇ ನಾನು ಇಪ್ಪತ್ತು ಬಿಂದಿಗೆ ಅಂದಿದ್ನಿ.
నలభై యాభై బిందెలు
ಮತ್ತೆಲ್ಲ ಆಗ್ತೈತೆ.
ಆಗಲ್ಲ ಆಗಲ್ಲ.
కావాలా అయ్యల్దు.
ಮತ್ತೆ ಏ ಅಯ್ಯಲ್ಲದ್ಲ ಇದು.
ಹ್ಞೂ
ఒక్కొక్క గుంట్లకే పది పది బిందెలు నీళ్ళు కావాలి వీడు.
ಹ್ಞೂ, ಕಾವಾಲ.
ಆಯಿತು ನೋಡಪ್ಪ, ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ನಾಳೆಗೆ ಪಿಲ್ಲರು ನಿಲ್ಲಿಸ್ಬಿಟ್ಟು ಹಂಗೆ ಬಾಕ್ಸು ಎಲ್ಲ ಹಾಕ್ತಾರಂತೆ.
ನೀರು ಹಾಕಿದ್ರೆ ಬೆಡ್ ಚೆನ್ನಾಗಿ ಕುಕ್ಕೊಂಬೋದು.
ಹ್ಞೂನಣ್ಣ, ನೀರಿಲ್ಲಲ್ಲ ಅಣ್ಣ. ಇವಾಗ ನೋಡೋಣ, ಅಲ್ಲಿಂದ ಇಲ್ಲಿಗೆ ಹೊತ್ಕೊಬರಕ್ಕಾಗ್ತತ್ತ? ಒಂದು ಸಲ ಒಂದು ಬಿಂದಿಗೆ ಕಳ್ಸಿದ್ರೆ ಬರೋದು ಒಂದು ಗಂಟೆ ಆಗ್ತತೆ.
ಅಷ್ಟೇ ಆಗೋಯ್ತು
ನಿಜ ನಿಜ ನಿಜ.
ಹಾಂ,
ట్యాంకర్కి ఫోన్ చేస్తే అవన్నీ యువరాజప్ప మామ ఫోన్ చేస్తే ఫోన్
ಅತ್ಲಾಗೆ ಪೊಸಿಷನ್.
ಆರು ಗಂಟೆಗೆ ಬರ್ತದಂತ ಟ್ಯಾಂಕರು. ಆರು ಗಂಟೆಗೆ ಬಂದರೆ ಕೂಲರ್ ಇರ್ತಾರೆ ಇಲ್ಲಿ.
ಇರೋದಿಲ್ಲ.
ಹಾಂ,
ನಾಳೆನ
ನಾಳೆಗೆ ನೋಡೋಣ, ನಾಳೆಗೆ.
ఈవిడు యువరాజ ఫోన్ చేసిండే, ఏదల్లుడా పిల్లోడు ఫోన్ ఫోన్ పే చేసిండు కదా, ఫోన్ ఎత్తలేదు, ఆరు గంటలకు వస్తుంది అంటే చెప్దామంటే ఫోన్ ఎత్తలేదు అని.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
మామ ఆరు గంటలకు వద్దు, ఆరు గంటలకు వస్తే ఇప్పటి బాడిగ ఏళ్ళు వస్తుంది
ಏ ಮಂಜಣ್ಣ,
ಹ್ಞೂ ಎಲ್ಲ ವಿಡಿಯೋ
నేను.
ಈಗ
ಮಾಡ್ಕೊಂತಿದ್ನಿ.
ఇది మూడునది,
క్లిక్ చేయ ఒకటి వాట్సాప్ చేయి ఫోనే.
ನಾಲ್ಕನೇದು
ఇది నాలుగునది.
ಅವ ಯಾಡ ఉంటారు.
ప్రజా వాళ్ళు ఏడ ఉంటారు ప్రజా.
ఇప్పుడు ఏమి మెయిన్ ఇంపార్టెంట్ నీళ్లు కావాలా.
ಹೊಳ್ತಂತ ಸೂಪ್
మేము రోక్తే
మేము చెప్పింది ఈ కట్ ಮಾಡ್ತೀನಿ.
నువ్వు నమ్మితే నువ్వే చూస్తున్నావా? భూ గుర్తుండదు నువ్వు నీతో ఉన్నావు, నీతో పోతా ఇంకా వాళ్ళ ఇంట్లోకి పోయేటట్లేదు.
ఆ, పిఓపి ఏపు.
ಕಾ ಗಸಿ ಅಂಟಿಸ್ಬೋದು ಬಿಡು.
అవు కాదు, ఫస్ట్ గుండె చూపి.
ఏ.
ಏ ನನ್ನ ಕೆಲಸ ನೀಟಲ್ಲಿ. ಹಾಂ, ಮತ್ತೆ ನೋಡ ನೋಡ್ದಾ?
ನಮ್ಮ ಮನೆಯವರು ಮನೆಗೆ ಬಂದರು. ಬಂದಾದಮೇಲೆ ಸ್ವಲ್ಪ ನಾನು ಅಡುಗೆ ಎಲ್ಲ ಮುಗಿಸಿ, ಹಾಗೆ ಪಾತ್ರೆಗಳು ಸ್ವಲ್ಪ ಇತ್ತು. ರಾತ್ರಿ ಆಗಿತ್ತಾಗಲೇ ಎಂಟು ಗಂಟೆ ಆಗಿತ್ತು. ಈಗ ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ ಪಾತ್ರೆಗಳೆಲ್ಲ ತೊಳ್ಕೊಂಡು ಹಾಗೆ ಊಟ ಎಲ್ಲ ಮಾಡಿದ್ದಾಯ್ತು ಎಲ್ಲರೂ. ಹಾಗೆ ಇನ್ನೊಂದು ವಿಷಯ, ನಾವು ಮಾಡುವಂಥ ಕೆಲಸ ಯಾವುದೇ ಆಗಿರ್ಬೋದು, ನಮ್ಮ ಮನಸ್ಸಿಗೆ ನಮಗೆ ಒಪ್ಪಿದ್ರೆ ಸಾಕು. ಬೇರೆಯವ್ರನ್ನ ಮೆಚ್ಚಿಸೋಕ್ಕಾಗಿ ನಾವು ಮಾಡುವಂಥ ಕೆಲಸದ ಜಿಗುಪ್ಸೆ ಪಟ್ಕೊಂಡ್ರೆ ನಮ್ಗೆ ತುತ್ತು ತಿನ್ನೋ ಅನ್ನನೂ ಸಿಗಲ್ಲ ಕೈಗೆ. ಹಾಗಾಗಿ ನಾನು ಈ ರೀತಿ ಹೇಳ್ತೀನಿ ಅಂತ ಅಂದ್ಕೋಬೇಡಿ. ಯಾಕಂದರೆ ನಮ್ಮ ಮನೆಯವ್ರದ್ದು ಬಂದುಬಿಟ್ಟು ಬಾರ್ಬೆಂಡಿಂಗ್ ವರ್ಕು, ಬೇರೆಯವ್ರು ಯಾರೋ ಏನೋ ಅಂದ್ಕೊತಾರೆ ಅಂತಂದು ಹೇಳ್ಬಿಟ್ಟು ಆ ಕೆಲಸ ಬಿಟ್ಟರೆ ನಮ್ಮ ಮನೆಯವ್ರು ಬರುವಂಥ ಕೆಲಸನೇ ಅದು. ಅದನ್ನು ಬಿಟ್ಟರೆ ನೆಕ್ಸ್ಟು ಅವರು ಸುಮ್ಮನೆ ಇರಬೇಕಾಗುತ್ತೆ. ಹಾಗಾಗಿ ಯಾರು ಏನಾದರೂ ಅಂದ್ಕೊಳ್ರಿ, ನಮಗೆ ಅದರಿಂದ ಒಂದು ತುತ್ತು ಅನ್ನ ಸಿಗ್ತಾ ಇದೆಯಾ, ಹೊಟ್ಟೆ ತುಂಬ್ತಿದೆಯಾ, ಅದನ್ನು ಮಾತ್ರ ನೆನಪಲ್ಲಿ ಇಟ್ಕೊಂಡು ಪ್ರತಿಯೊಂದು ಕೆಲಸ ಯಾವುದೇ ಆಗಿರ್ಬೋದು, ನಿಮ್ಮ ನಿಮ್ಮ ಕೆಲಸನ ಕಣ್ಣಿಗೆ ಹೊತ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಒಂದಲ್ಲ ಒಂದಿನ ನಿಮಗೆ ಹೊಟ್ಟೆ ತುಂಬಿ ಇನ್ನು ಮನೆ ಮಕ್ಕಳೆಲ್ಲ ತಿನ್ನೋಷ್ಟು ದೇವ್ರು ಕೊಟ್ಟೆ ಕೊಡ್ತಾನೆ. ಹಾಗಾಗಿ ಇದು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದು ಸತ್ತಿರೋದು ಇದು ಗುಡ್ಡೆ ಇರುತ್ತಲ್ಲ ಅವ್ರದ್ದು, ಆ ಥರ ಎಲ್ಲ ನಾವು ಮಾಡಲ್ಲ, ಹಂಗೆ ಹಿಂಗೆ ಅಂತ ಸ್ವಲ್ಪ ಜನ ಅಂತಾರೆ. ಅದು ಕೆಲಸಕ್ಕೆ ನಾವು ಒಂದು ಇದು ಕೊಡಬೇಕೇ ಹೊರತು ನಾವು ಅದು ಅದು ಇದು ಅಂತಂದು ಹೆಸರಿಡ್ತಾ ಹೋದರೆ ಅಲ್ಲೇ ಕೆಲಸ ನಿಮಗೆ ಲ್ಯಾಪ್ಸ್ ಆಗುತ್ತೆ, ಮತ್ತು ನಿಮಗೆ ದುಡ್ಡು ಬರದೇ ಇದ್ದಂಗೆ ಆಗುತ್ತೆ. ನಮ್ಮ ಮನೆಯವ್ರು ಆ ರೀತಿ ಎಲ್ಲ, ನಮ್ಮ ಮನೆಯವರು ಅಷ್ಟೇ, ನಾನು ಅಷ್ಟೇ, ಆ ರೀತಿ ಎಲ್ಲ ಹಿಡ್ದಾಡಲ್ಲ ನಾವು. ಆ ಕೆಲಸ ಈ ಕೆಲಸ, ಅದು ಈಗ ಸತ್ತಿರೋ ಗುಡ್ಡೆಗಳ ಹತ್ರ ಹೋಗಿ ಕಟ್ಟೋದು ನಮ್ಗೆ ಅಭ್ಯಾಸ ಇಲ್ಲ, ಆ ಥರ ಎಲ್ಲ ಹೇಳಲ್ಲ. ಸೊ ನಮ್ಮ ಕೆಲಸ ಏನು ನಾವು ಅದ್ರ ಮೇಲೆ ಫೋಕಸ್ ಇಟ್ಟಿರ್ತೀವಿ. ಯಾವ ರೀತಿ ಅನ್ನಿಸ್ತು ನಿಮಗೆ ಅಂತ ಹೇಳಿ.